Hi friends, welcome back to my YouTube channel kavyarakesh. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ವೋ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ್ ಸಬ್ಸ್ಕ್ರೈಬರ್ ಆಗಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನ್ನ ಮರೀದೆ ಕ್ಲಿಕ್ ಮಾಡಿ. ನಾನಿವತ್ತು ಈ ವಿಡಿಯೋದಲ್ಲಿ ಎರಡೂ ಮನೆಯ ಬೀಗರೂಟದ್ದು ಒಂದೇ ವಿಡಿಯೋದಲ್ಲಿ ಹಾಕ್ತಾಯಿದ್ದೀನಿ. ಕಾರಣ ಇಷ್ಟೇ, ಹೋಗೋ ಆತ್ರದಲ್ಲಿ ವೀಡಿಯೋಸ್ನ ಕಲೆಕ್ಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ಹಾಗಾಗಿ ಒಂದೇ ವಿಡಿಯೋದಲ್ಲಿ ಎರಡು ಮನೆಯದು ಬೀಗರೂಟದ್ದು ಇಲ್ಲಿ ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಲೇಟಾಗಿ ಕೂಡ ಹಾಕ್ತಾಯಿದ್ದೀನಿ. ಲೇಟ್ ಲೇಟಾಗಿ ಆಗ್ತಾ ಇರೋದಕ್ಕೆ ಸಾರಿ ಕೇಳ್ತಾ ಈ ವಿಡಿಯೋನ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ನಾ ಅಂದರೆ ಹುಡ್ಗನ ಮನೇಲಿ ಹೇಳಿದ್ದು, ಹೇಗಿದ್ರು ಇಲ್ಲೇ ಹುಡುಗ ಹುಡುಗಿ ಇದ್ದಾರೆ ಅಲ್ವಾ, ಅವರೇ ಮದುವೆ ಮಾಡಿಕೊಟ್ಟಿರೋದ್ರಿಂದ ಒಂದಿಬ್ಬರು ಬಂದರೆ ಸಾಕು ಅಂತ ಹೇಳಿದರು. ಆಮೇಲೆ ಅವರು ಕಾಲ್ ಮಾಡಿ ಹೇಳಿದ್ದು, ಇಲ್ಲ ಬನ್ನಿ, ನೀವು ಎಷ್ಟು ಜನನಾದರೂ ಕರ್ಕೊಂಡು ಬನ್ನಿ ಅಂತ ಹೇಳಿದ್ರು. ಲಾಸ್ಟಲ್ಲಿ ನಾವೆಲ್ಲರಿಗೂ ಫೋನ್ ಮಾಡಿ ಅಲ್ಲಿ ನಮಗೆ ಸಿಕ್ಕಿದ್ದು ಇಷ್ಟೇ ಜನ. ಸೊ ಹಾಗಾಗಿ ಜಾಸ್ತಿ ಯಾರಿಗೂ ಕೂಡ ಕಾಲ್ ಮಾಡೋಕ್ಕೂ ಆಗಲಿಲ್ಲ. ಆಮೇಲೆ ಫೈನಲಿ ಬೀಗರು ಮನೆಗೆ ಬಂದ್ವಿ. ಎಂಟ್ರೆನ್ಸ್ ಆಮೇಲೆ ಹೊಸ್ಲು ದಾಟಬೇಕಂತೆ. ಸೊ ಹಾಗಾಗಿ ಆ ಶಸ್ತ್ರನ ಮುಗಿಸಿ ಒಳಗಡೆ ಬಂದ್ವಿ. ನೀವು ಅನ್ಕೋಬೋದು ರಾಖಿಯವರಾಗಿರಲಿ ಮತ್ತು ನಮ್ಮ ಅತ್ತೆ ಅವರು ಮತ್ತು ನನ್ನ ಮಗ ಯಾಕೆ ಬಂದಿಲ್ಲ ಅಂತ ಹೇಳಿದ್ನಲ್ಲ ಸ್ಟಾರ್ಟಿಂಗಲ್ಲೇ ನಿಮಗೆ. ಇವರು ಅಂದರೆ ಮಾಡ್ತೀವಿ ಅಂತ ಹೇಳಿರಲಿಲ್ಲ, ಲಾಸ್ಟ್ ಮೂಮೆಂಟಲ್ಲಿ ಕರ್ಕೊಂಡು ಬನ್ನಿ ಅಂತ ಹೇಳಿದ್ದು. ರಾಖಿಯವರು ಆಲ್ರೆಡಿ ಡ್ಯೂಟಿಗೆ ಒಪ್ಕೊಬಿಟ್ಟಿದ್ರು. ಅಂದರೆ ಕಂಟಿನ್ಯೂಸ್ ಆಗಿ ರಜಾ ತಗೊ ತಗೊಂಡಿರೋದ್ರಿಂದ ಆ ದಿನ ರಜಾ ಹಾಕೋಕ್ಕಾಗಲಿಲ್ಲ. ಸೊ ಹಾಗಾಗಿ ನಾನು ಸಂಡೇಗೆ ಸಿಗ್ತೀನಿ, ಇವಾಗ ಆಗಲ್ಲ ಬಿಡು, ಆಯಿತು ನೀನೇ ಹೋಗಿದ್ದು ಬಾ ಅಂತ ಹೇಳಿದ್ರು. ಮತ್ತು ನನ್ನ ಮಗನಿಗೂ ಕೂಡ ಇವಾಗ ಟೆಸ್ಟ್ ಇರೋದ್ರಿಂದ ಅವನನ್ನು ಕೂಡ ಸ್ಕೂಲ್ಗೆ ಕಳಿಸ್ಬಿಟ್ಟಿದ್ದೆ. ಸೊ ಹಾಗಾಗಿ ಅವ್ನು ಬಂದಿರಲಿಲ್ಲ. ನಾನು ಮಾತ್ರ ಇನ್ನು ಮೈಸೂರಿಗೆ ಹೋಗಿರಲಿಲ್ಲ, ಮಲ್ಲಿಪುರದಲ್ಲೇ ಇದ್ದೆ. ಸೊ ಹಾಗಾಗಿ ನಾನು ಇವ್ರ ಜೊತೆ ಬಂದೆ. ಹಾಗೆ ನಾವು ಬಂದಮೇಲೆ ನನ್ನ ತಂಗಿ ಕೂಡ ರೆಡಿಯಾಗಿ ಆವಾಗ ತಾನೇ ದೀಪ ಹಚ್ತಾಯಿದ್ಲು.
ನೀನೇನಕ್ಕೆ ಮಾಡ್ಕೊಂಡೆ? ನೀನೇನು ಯೂಟ್ಯೂಬ್ ಚಾನಲ್ ಕಳ್ಸಕ್ಕೆ, ನಿಮ್ಮ ಹುಡುಗಿ ಕಳ್ಸಕ್ಕೆ,
ಅವನು ನಮ್ಮ ಅತ್ತೆ ಮಗ. ಮತ್ತು ಹಾಗೇನೆ ಇನ್ನೊಂದು ಸಲ ಪರಿಚಯ ಮಾಡಿಕೊಡ್ತೀನಿ.
ಯಾರು ಕಳ್ಸಕ್ಕೆ ಹೇಳು.
ಇವಳು ಹುಡುಗಿ ಜೊತೆ ಸೋಗ್ಲು ಹಿಡ್ಕೊಂಡು ಬಂದಿದ್ದು. ಅಂದರೆ ಗೊತ್ತಲ್ವಾ, ಮದುವೆ ಆದಾಗ ಹುಡುಗಿ ಜೊತೆಗೆ ಯಾರನ್ನಾರು ಜೊತೆ ಕಳಿಸ್ತಾರೆ ಅಲ್ವಾ. ಸೊ ಹಾಗಾಗಿ ಅವಳನ್ನ, ನನ್ನ ತಮ್ಮನ್ನ ಮತ್ತು ನಮ್ಮ ಅಜ್ಜಿನ ಕಳಿಸಿದ್ವಿ. ನನ್ನ ತಮ್ಮ ಮತ್ತು ನಮ್ಮ ಅಜ್ಜಿ ವಾಪಸ್ ನಮ್ಮ ಜೊತೆಗೆ ವಾಪಸ್ ಬಂದರು. ಬಟ್ ಅವಳನ್ನು ಅಲ್ಲೇ ಇರಿಸ್ಬಿಟ್ಟು ಬಂದಿದ್ವಿ. ಫೈನಲಿ ಊಟಕ್ಕೆಲ್ಲ ರೆಡಿ ಆಯಿತು. ಫಸ್ಟು ಬಾಯ್ಸ್ ಕೂರಿಸ್ಬೇಕಿತ್ತು, ಬಟ್ ಅವ್ರು ಆಲ್ರೆಡಿ ಒಂದು ರೌಂಡ್ಸ್ ಹೋಗಿದ್ರು. ಹಾಗಾಗಿ ಲೇಡೀಸೇ ಫಸ್ಟ್ ಅಂತ. ಮನೆ ನೀವು ಆಲ್ರೆಡಿ ನೋಡಿದ್ದೀರಾ, ನಾನು ನನ್ನ ತಂಗಿ ಮನೆ ನಾನು ನಿಮ್ಗೆ ಆಲ್ರೆಡಿ ತೋರಿಸಿದ್ದೀನಿ. ಸೊ ಹಾಗಾಗಿ ಮನೆದ ಮತ್ತೆ ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ. ನನ್ನ ತಂಗಿ ನಾನು ಕೂಡ ಬಡಿಸ್ತೀನಿ ಅಂತಂದ್ಲು. ಇನ್ಮೇಲಿಂದ ಆ ಮನೆಗೆ ಸೇರಿದವಳಲ್ವ, ನೀನು ಬಡಿಸವ್ವ ಅಂದ್ಬಿಟ್ಟು ಹೇಳಿ ಬಡಿಸಿಸ್ಕೊಂಡ್ವಿ. ನಮ್ಮ ಅಕ್ಕ ಕೂಡ ಬಂದಿದ್ದರು, ಮತ್ತು ಅವನ ಮಗ ಬಂದಿದ್ದರು. ನಮಗೆ ಈ ಒಬ್ಬಟ್ಟು ಸಿಹಿ ಅಂದರೆ ಅಷ್ಟೊಂದು ಇಷ್ಟ ಇಲ್ಲ, ಆದರೆ ಏನು ಮಾಡೋದು, ಫೋರ್ಸ್ಫುಲಿಯಾಗಿ ಹಾಕ್ಬಿಟ್ರು. ಇನ್ನು ವೇಸ್ಟ್ ಮಾಡಬೇಕಲ್ಲ ಅಂದ್ಬಿಟ್ಟು ತಿಂದೆ. ಅದರಲ್ಲೂ ತುಪ್ಪ ಅಂತೂ ಒಂದು ಸ್ಪೂನ್ ಎಕ್ಸ್ಟ್ರಾನೂ ಹಾಕ್ಬಿಟ್ಟಿದ್ರು. ನನ್ನ ಕತೆ ಕೇಳಬೇಕಾ ನೀವು, ತಿನ್ನೋಕ್ಕೂ ಆಯ್ತಾಯಿಲ್ಲ, ಬಿಡೋಕ್ಕೂ ಆಯ್ತಾಯಿಲ್ಲ. ಆಮೇಲೆ ಅಂತೂ ಇಂತೂ ಎಲ್ಲ ಊಟನೂ ಆಯಿತು, ಮುಗಿಸಿದ್ವಿ. ಎಲ್ಲರೂ ಅವ್ರವ್ರ ಪ್ಲೇಟೆಲ್ಲ ಖಾಲಿ ಮಾಡಿದ್ರು. ಬಟ್ ನನ್ನ ಪ್ಲೇಟಲ್ಲಿ ನೋಡಿ
ನೋಡಿ ಫ್ರೆಂಡ್,
ಇವರಂತೂ ಎಷ್ಟು ಬೇಗ ಬಂದು ಹುಡ್ಗನ್ ಮನೇಲಿ ಎಷ್ಟು ಹೆಲ್ಪ್ ಮಾಡವ್ರೆ ಅಂದ್ರೆ ಪಾಪ ಚೆ ಎಲ್ಲ ಗಿಫ್ಟ್ ಇವ್ರಿಗೆ ಕೊಡಿಸ್ಬೇಕು ಅಂತ ಅನ್ಕೊಂಡಿದೀನಿ.
ಸರಿನಾ?
ರಾಧಾಕೃಷ್ಣ ನಿಂಗೆ ಕಣಣ, ಸರಿನಾ?
ಹಾ ಸರಿ. ಹಾ
ಅವಾಗ ಅವಾಗ ಆಯ್ತು, ನಾನು ಮ್ಯೂಟ್ ಮಾಡ್ಕೊತೀನಿ.
ಯೂಟ್ಯೂಬ್ ನೋಡಿ ಫ್ರೆಂಡ್ ಅಂದ್ಬಿಟ್ಟು ಹಿಂಗೆ ಹಾಕೋದು.
ನೋಡಿ ಫ್ರೆಂಡ್, ನನ್ನ ಅವಾಗ ಅವಾಗ ಕಿಂಡಲ್ ಮಾಡ್ತಿರ್ತಾರೆ ಇವರು.
ಹಾಕಿ.
ಕೆಂಪನ ಪಾಳ್ಯದಲ್ಲಿರೋದು.
ಹ್ಮ್ ನೋಡಿ, ಹಾ
ಸಿಕ್ಕಿದಾಗ ಕಾಯಿ ತಕೊಂಡು ತಲೆ ತಲೆಗೆ ಕೊಡಿ.
ಹೊಡೀರಿ ಫ್ರೆಂಡ್ ಅಂತೆ.
ಹಿಡ್ಗಾಯಿ ತಗೊಬನ್ನಿ ಸಾಕು, ಪೀಸ್ ಅವ್ರಿಗೆ ಕೊಟ್ಬಿಡಿ.
ಹಂಗೆ ಕುಡ್ಕ ತಕೊಂಬನ್ನಿ ತಡವಡೆ.
ತಗೊಳ್ಳಿ, ನಂದೇ ತಗೊಳ್ಳಿ.
ಇಸ್ಕೊಳ್ಳಿ.
ನೋಡಿ ಫ್ರೆಂಡ್, ನಾನೇ ಖರ್ಚಿಪ್ ಕೊಡ್ತಾ ಇದ್ದೀನಿ.
ವೈಟು ಕಲರ್ ಆಗೋಯ್ತಲ್ಲ
ನೋಡಿ ಫ್ರೆಂಡ್, ನನ್ನ ಖರ್ಚಿಪ್ಗೆ ಹಾಕತ್ತವ್ರೆ.
ನೋಡಿ ಫ್ರೆಂಡ್, ಸ್ವಲ್ಪ ಪುಟ್ಟಿಯವರು ಸ್ವಲ್ಪ ಇತ್ತಾಗ ತಿರುಗ್ಬೇಕು ಅಂತ.
ಪುಟ್
ನೋಡಿ ಫ್ರೆಂಡ್, ನಮ್ಮ ಮೈದ.
ಮಂಜೋರೆ
ಹಾ, ಸ್ವಲ್ಪ ಲಕ್ ಕೂಡ ಪಾಲು ಲಕ್ ಕೂಡ.
ಮೂಗು
ಮಗನ ಮಾಡ್ಬೇಕಣ.
ನಗಾಡಿ, ಅಲ್ಬಿಡಿ ಅಲ್ಬಿಡಿ ಅಲ್ಬಿಡಿ, ನಾಲ್ಗೆ ಬಿಡಬೇಡಿ, ಅಲ್ಬಿಡಿ.
ಹಾ ಬಿಡಿಯಪ್ಪ.
ನಿಮ್ಮ ಟೂತ್ ಪೇಸ್ಟಲ್ಲಿ ಉಪ್ಪು ಇದೆಯೇ?
ಏಟೆ ಸರಿ ಉಪ್ಪು ಇದೆಯೇ?
ರಮ್ಮ ಈ ಕಡೆ ನೋಡು. ರಮ್ಯಾ ಕಟ್ಕೊಳ್ಳೋದ್ರಲ್ಲೇ ಅವಳೆವ.
ನಿಮ್ಗೆ ಹೇಳೋದು ನಮ್ಗೆ ಗೊತ್ತಾಗಲ್ಲ.
ಎದ್ದೇಳಿ ಬೇಗ ಮಂಜೋರೆ. ಓ, ನಮ್ಮ ಮಂಜೋರೆ ಎದ್ದಿದ್ದು.
ಗಂಡಿ ಎದ್ರು ಕೊಡ್ತಲ್ಲಪ್ಪ.
ಅದೇನ್ ಕೇಳಿ ನಮ್ಮಪ್ಪ ಫೋನ್ ಮೇಲೆ ಫೋನ್ ಮಾಡಿ.
ಇಲ್ಲ ಇಲ್ಲ, ನಾಳೆ ನಾವು ಪೂಜೆ ಮಾಡಿಸ್ಬೇಕು ಅಂತ ಕಳಿಸ್ತಾರೆ. ಆಮೇಲೆ ಕಳ್ಸಿ, ಬೇಗ ಕಳ್ಸ್ಬಿಡಿ, ಯಾಕಂದ್ರೆ ನಾವೇ ತಿಂದು ಕರ್ಕೊ ಬರ್ಬೇಕಲ್ಲ ಅದಕ್ಕೆ.
ಫ್ರೆಂಡ್.
ಸರಿ, ಬೆಳಗ್ಗೆ ಎಂಟೊಂಬತ್ತು ಗಂಟೆಯಲ್ಲಿ ಪೂಜೆ ಆಗೋಯ್ತು.
ಅವ್ರು ಬಂದ್ರೇನೆ ಇವ್ರು ಬರೋದು.
ಹ್ಮ್, ಆಯ್ತು.
ಆಯ್ತು
ಅದಕ್ಕೋಸ್ಕರ ಪುನಃ ಕರ್ಕೊ ಬರ್ಬೇಕಲ್ಲ. ಬ್ಯಾಗ್ ತಗೋ ಸಿಂಧು ನಂದು ಹಂಗೆ.
ನೋಡಿ, ಹುಡುಗಿ ಹೋಗಿದ್ ಬರ್ತೀವಿ. ರಂಜಿತ್ ಅವರೇ, ಏನ್ ಹಾಕಿದ್ದೀರಾ ಸ್ವೀಟ್?
ಸ್ವೀಟು, ಕಜ್ಜಾಯ,
ಕಜ್ಜಾಯ, ಆಮೇಲೆ ಹೇಳಿ.
ಒಬ್ಬಿಟ್ಟು, ಆಮೇಲೆ ಕರ್ಜಿ ಕರ್ಜಿಕಾಯಿ, ಆಮೇಲೆ ಕಾವ್ಯ ಬ ರಮ್ಯಾ ಬಟ್ಟೆ ಬೇಕಾ?
ಹಾ, ಪ್ರಾಕ್ಟೀಸ್ ಮಾಡಿ ಒಂದ್ ಎರಡು ದಿನ. ರಮ್ಯಾ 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 ರಮ್ಯಾ.
ನಾನು ಬ್ಯಾಗ್ ಎತ್ಕೋತೀನಿ.
ಅಳಿಯಮ್ಮ ಒಂದೆರಡು ಕಣ್ಣೀರ್ ಹಾಕಿ.
ಕರಿಯ ನೋಡಿ ಫ್ರೆಂಡ್, ಲೈಟ್ ಕಂಬ ತಮ್ಮ ನಿಂತಿದ್ದಾನೆ ಅಂತ.
ನೋಡಿ ಫ್ರೆಂಡ್, ಎಷ್ಟ್ ಲೇಟಾಗಿ ಬಂದ್ ಮುಖ ತೋರಿಸ್ತಾವ್ರೆ. ಓ, ನಾನು ನಿಮ್ನೆ ಹುಡುಕ್ತಿದ್ದಿದ್ದು ಅವಾಗ್ಲಿಂದ. ಎಲ್ಲೋಗಿದ್ರು? ಸೋಮವಾರ ಕಳಿಸ್ಕೊಡ್ತೀನಿ. ನೀನ್ ಅಳ್ಬೇಡ.
ಸಾಕ್ ಬಿಡು ಅದು.
ಇವರೆಲ್ಲ ಎಲೆಗಳು
ಅಣ್ಣ ಶಿವಣ್ಣ ಕಳಿಸ್ಕೊಡ್ತೀನಿ.
ಸಾಕು ನೀನ್ ಇಡೀ ಊರಿಗೆ ಅಡ್ಮಿಸ್ತಿದ್ದಿಲ್ಲ.
ಬರ ಬರಗಂಟ ಬೇಜಾರ್ ಮಾಡ್ಕೊಬೇಡ. ಅಡ್ಗೆ ಗಿಡ್ಗೆ ಮಾಡ್ಕೊಂಡು ತಿನ್ಕೊಂಡ್ ಚೆನ್ನಾಗಿ.
ಕಳ್ರಲ್ಲ ಗಂಟೆ ನಮ್ದು ಅಳತೀನಿ, ನಾನು ನೆಗ್ದಾಗ್ತಾ ಕೆಲ್ಸ ಅಳಸಿನ ಅವ್ರದ್ದು
ಅದಕ್ಕೆ ಅಳ್ಬೇಡ ಅಂತ ಸಮಾಧಾನ ಮಾಡ್ತಾನೆ. ಅಳ್ಬೇಡ, ನಾಳೆ ಕಳಿಸ್ಬಿಡ್ತೀವಿ ಸೋಮವಾರ.
ತಗೊಳ್ಳಿ ಫ್ರೆಂಡ್.
ಊಟ ಚೆನ್ನಾಗಿತ್ತವ ಅದೇ ಕೇಳಪ್ಪ.
ನಮ್ಮ ಹುಡ್ಗಿನ್ ಚೆನ್ನಾಗಿ ನೋಡ್ಕೊಂಡ್ರ ಮೂರ್ ದಿನದಿಂದ?
ಎಷ್ಟ್ ಗಂಟೆ ಬರ್ತೀಯ ಮೂರ್ ದಿನ ಕೇಳ್ಬೇಕು.
ಬಾಡು ಬೆಂದಿತ್ತಾ? ಬಾಡು ಚೆನ್ನಾಗಿ ಬೆಂದಿತ್ತಾ?
ಒಂದ್ ಸ್ವಲ್ಪ ಬದ್ನೆಕಾಯಿ ಇನ್ನೊಂದ್ ಚೂರ್ ಬೇಕಾಗಿತ್ತು ಅನ್ನಿಸ್ತು.
ಆರ್ಕೆ ಉಳಿದ್ ಬಾಡು.
ಉಪ್ಪೆಲ್ಲ ಕರೆಕ್ಟಾಗಿ ಹಿಡ್ದಿತ್ತ?
ಸ್ವಲ್ಪ ಸಾಂಬಾರ್ ಒಂಚೂರು
ಅಲ್ಲ, ಎಷ್ಟ್ ಗಂಟೆಗೆ
ಹಪ್ಳ ಮಾತ್ರ ಕರೆಕ್ಟ್ ಆಗಿತ್ತು. ಆಮೇಲೆ ನಂಗೆ ಒಬ್ಬಟ್ಟಿಗೆ ಒಂಚೂರು ತುಪ್ಪನ ನಿಮ್ ಮಿಸ್ಸಸ್ ಏನ್ ಮಾಡ್ಬಿಟ್ರು, ಒಂಚೂರು ಜಾಸ್ತಿ ಹಾಕೊಟ್ಬಿಟ್ರು ಅಷ್ಟೇ, ಇನ್ನೆಲ್ಲ ಸರಿ ಐತೆ.
ಇಲ್ಲಿಂದ ಜಾರ್ಕೋಲಿ ಅಂತ, ಇಲ್ಲಿಂದ ಜಾರ್ಕೋಲಿ ಅಂತ ಅದಕ್ಕೆ ಜಾಸ್ತಿ
ಅದಕ್ಕೆ ಏನು ಟೆಂಪೋ ತರ್ಸಿರೋದು, ಅದಕ್ಕೆ ನಾನು ಜಾರ್ಕೊಂಡು ಹೋಗ್ಲಿ. ಮೊದ್ಲೇ ಇಲ್ಲಿ ರೋಡು ಅಲ್ಲ, ಇನ್ನ ಹಳ್ಳದಿಂದ ಓದ್ತಾ ಸಿಗಾಕೊಂಡ್ಬಿಡ್ತೀನಿ ಅಷ್ಟೇ.
ಓ ಬಾವ, ಒಂದ್ ಅಲ್ಗ ತಕ ಬಂದಿರ ಒಂಟೆ ಹೋಗೋರು ಜನ ಬರೀ.
ಸುಮ್ಮನೆ ನಗ್ಸೋದು ಕೇಳೋದು.
ಹ್ಮ್, ಹೇಗನ್ನಿಸ್ತು ಮೂರ್ ದಿನದಿಂದ ನಿಮ್ಗೆ?
ಏನ್ ಅನ್ನಿಸ್ತವ? ನೀವು ಇದ್ದಿದ್ರೆ ಇನ್ನೂ ಚೆನ್ನಾಗಿ ಖುಷಿ ಖುಷಿಯಾಗಿ ನಗ್ನಗ್ತಾ ಬೆಳಗಾನ ಯಾಕಪ್ಪ ತೊಟ್ಲ ಎಲ್ಲ
ಓ, ಗಂಟ್ಲು ನಮ್ಮ ಅಣ್ಣನ್ಗೆ ಗಂಟಲಲ್ಲಿ ಕಿರಿಕಿರಿ
ಹ್ಮ್
ಕಿಚ್ಚಿ ಕಿಚ್ಚಿ ಆಗ್ಬಿಟ್ಟಿದೆ ಗಂಟಲಲ್ಲಿ.
ತಗೊಂಡಿದ್ಯಾ?
ನೋಡಿ.
ಆ
ಈ ತಕೊಂಡಿದ್ರು ಏನು ಯೂಸ್ ಆಯ್ತಾ ಇಲ್ಲ, ಸುಮ್ನೆ ಆ್ಯಡ್ಗಳು ಕೊಡ್ತಾರೆ ಅಷ್ಟೇನೆ.
ಹ್ಮ್ ಹ್ಮ್
ಕಂಟಿನ್ಯೂ ಮಾಡಿ.
ಸ್ವಲ್ಪ ನೀವು ಮೆಣಸಿನ ಪುಡಿ ಹಾಕೊಂಡ್ ಸ್ವಲ್ಪ ಜೀರಿಗೆ ಹಾಕ್ಬಿಟ್ರೆ ಅದು ವಾಸ ಆಗುತ್ತೆ ಫ್ರೆಂಡ್. ನೋಡಿ ಫ್ರೆಂಡ್, ಅವ್ರು ಹಾಕತ್ತಿಲ್ಲ ಫ್ರೆಂಡ್, ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಲ್ಲ ಫ್ರೆಂಡ್ ಇವರು.
ಅಣ್ಣ ಹಾಕೋಣ ನಾಳೆ ಬರೋಷ್ಟ್ರಲ್ಲಿ ನೀವು ಸ್ಟಡಿಯಾಗಿ ಬಂದ್ಬಿಡ್ಬೇಕು. ಸ್ಟ್ರಾಂಗ್ ಆಗಿ ಮಾತಾಡ್ಬೇಕು ಅಂದ್ರೆ ಯಾವ್ದು ಮೆಣಸಿನ್
ಏನ
ಮೆಣಸು ಮೆಣಸು ನೀರು
ಮೆಣಸಿನ ನೀರು ಕುಡಿ.
ಮೆಣಸು ನೀರ್ ಕುಡ್ಕೊಂಡ್ ಬನ್ನಿ ಆಯ್ತಾ?
ನೋಡಿ ಫ್ರೆಂಡ್, ನನ್ನ ತಂಗಿ ವಿಡಿಯೋ ಹಿಡಿತಿದ್ದಾಳೆ ಫ್ರೆಂಡ್. ಅವಳೇ ನನ್ನ ತಂಗಿ ಪುಟ್ಟಿ.
ಇವ್ರ ಗಂಟ್ಲು ಸರಿಯಾಗೈತೆ. ಎಲ್ಲವ್ರೆ ಜನರು?
ಕಿಪ್ಪಿಕ್ಕಿ ನಾನು ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ನಿಮ್ಮ ನಿಮ್ಮ ಅಪ್ಪ ಮಿಂಚ್ತಾರೆ ಇವತ್ತು. ನೋಡಿ ಫ್ರೆಂಡ್, ಇವ್ರ ಅಪ್ಪಾಜಿಯವರು
ನಾಳಕ ಅವ್ರನ್ನ ಮಾಡ್ಕೊಳ್ಳಿ, ನಾಳೆ ಕಳಿಸ್ಕೊಟ್ಬಿಡ್ತೀವಿ ಆಯ್ತಾ?
ಅಲ್ಲಿ ಹೋಯ್ತು ಹಂಗೆ ಮುಟ್ಕೊಂಡು ಹಾಕೊಂಡು ತಮ್ಮ ಚಂದಾಗ
ಇವ್ರಿಗೂ ಹೇಳಿ ಮಂಜೂರೇ.
ಬಾವನ್ಗೆ ಹೇಳು.
ಏನಿಲ್ಲ, ಇವಾಗ ಹೋಯ್ತಾ ಕೊಡು.
ಬಿಡ್ಬೇಡ, ಕಚ್ಕೊಂಡಿರು. ನೀ ಕಚ್ಕೊಂಡಿರೋ.
ವಾ, ಸೀಟೆಲ್ಲ ಬುಕ್ಕಿಂಗ್ ಆಗ್ಬಿಟ್ಟೈತಲ್ಲವಾ. ಒಳ್ಳೇದಾಗ್ಲಿ, ಬಾಯ್ ಬಾಯ್ ಅಂತ. ಹ್ಮ್.
ಏ ಓದಾಡ ಅಂತ
ಫೈನಲಿ ಎಲ್ಲ ಊಟ ಎಲ್ಲ ಮಾಡಿಕೊಂಡು ಹೊರಟಿದ್ವಿ. ನಾನು ನಮ್ಮ ಅಪ್ಪನ ಜೊತೆ ಗಾಡೀಲಿ ಬಂದೆ, ಅವರೆಲ್ಲ ಟೆಂಪೋದಲ್ಲಿ ಬಂದರು. ಯಾಕೆಂದರೆ ಹುಡುಗ ಹುಡುಗಿನೂ ಕರ್ಕೊಂಡು ಬರಬೇಕಿತ್ತಲ್ವ, ಸೊ ಹಾಗಾಗಿ ಅವ್ರನ್ನ ಟೆಂಪೋದಲ್ಲಿ ಹತ್ಸಿ ನಾನು ನಮ್ಮಪ್ಪನ ಜೊತೆ ಗಾಡೀಲಿ ಬಂದೆ. ಅವ್ರಿಗೂ ಕೂಡ ಎಲ್ಲರಿಗೂ ಮನೆಯವ್ರಿಗೆಲ್ಲ ಸಮಾಧಾನ ಮಾಡಿ ಮನೆಗೆ ಬಂದ್ವಿ. ಈಗ ನೆಕ್ಸ್ಟು ನಮ್ಮ ಮನೆಯದು ವೀಡಿಯೋ. ಇದು ಬಂದು ನೆಕ್ಸ್ಟ್ ಡೇದು. ಹುಡುಗ ಮನೆಗೆ ಬರೋಕ್ಕಿಂತ ಮುಂಚೆ ಹುಡುಗಿ ಪಾದಪೂಜೆ ಮಾಡಿ ಮತ್ತು ಏನು ಕನ್ನಡಿಲಿ ಮುಖ ನೋಡಿ ಆಮೇಲೆ ಒಳಗಡೆ ಬರಬೇಕಂತೆ. ಸೊ ಹಾಗಾಗಿ ಬಂದ ತಕ್ಷಣವೇ ಮುಖ ನೋಡಬಾರ್ದು ಅಂತ ಹೇಳಿ ಒಂದು ಬಿಳಿ ಪಂಚೆಲಿ ಅವ್ರಿಗೆ ಅಡ್ಡ ಇಟ್ಟು ಆಮೇಲೆ ಪಾದಪೂಜೆ ಮಾಡಿಸ್ತಾರೆ. ಈ ಥರ ನೀವು ಕೂಡ ಮಾಡಿದ್ದೀರಾ? ಫೈನಲಿ ಪಾದಪೂಜೆ ಎಲ್ಲ ಆಯಿತು. ಅಂದರೆ ನಮ್ಮ ಮಂಜವ್ರು ಕೂಡ ರಮ್ಮನ ನೋಡೋದಕ್ಕೆ ಕಾಯ್ತಾಯಿದ್ರು. ಬಟ್ ಪೂಜೆ ಆಗೋ ತನಕ ಮುಖ ನೋಡೋ ಹಾಗಿಲ್ಲ ಅಂತ ಅವ್ರ ಮನೆಯವರು ಫುಲ್ಲು ಅಂದರೆ ರೇಗಿಸ್ತಾಯಿದ್ರು. ಅಂದರೆ ನಮಗೆ ಈ ಶಾಸ್ತ್ರದ ಬಗ್ಗೆ ಅಷ್ಟೊಂದು ಗೊತ್ತಿರಲಿಲ್ಲ. ಸೊ ಹಾಗಾಗಿ ಅವ್ರು ಬಂದ ಮೇಲೆ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದು. ಸೊ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿಸಿದ್ವಿ. ಅದಕ್ಕೆ ಈ ವಿಡಿಯೋದಲ್ಲಿ ಎಲ್ಲರಿಗೂ ಸಾರಿ ಕೇಳೋದಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ಆ್ಯಕ್ಚುಲಿ ಗಂಡನ ಮನೆಯವ್ರನ್ನ ಕಾಯಿಸ್ಬಾರ್ದು, ಬಟ್ ಏನು ಮಾಡೋದು ನಮಗೆ ಗೊತ್ತಿರಲಿಲ್ಲ. ಸೊ ಹಾಗಾಗಿ ಲೇಟ್ ಆಯಿತು. ಅದಾದ ಮೇಲೆ ಶಾಸ್ತ್ರ ಎಲ್ಲ ಆಯಿತು. ಊಟಕ್ಕೆ ಹೋಗಿ ಊಟ ಮಾಡಿಕೊಂಡು ಅವರು ಕೂಡ ಸ್ವಲ್ಪ ಅಂದರೆ ಸ್ವಲ್ಪ ಬೇಗ ಹೋಗಬೇಕಾಗಿತ್ತು. ಏಕೆಂದರೆ ಅವರು ಬೇರೆ ಬೇರೆ ಕಡೆ ಊರಿಗೆ ಹೋಗೋರಲ್ವ, ಸೊ ಹಾಗಾಗಿ ಅವರನ್ನು ಕೂಡ ಕಳಿಸ್ಕೊಡ್ಬೇಕಾಗಿತ್ತು. ಅದ್ರದ್ದೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಎಲ್ಲದನ್ನು ಒಬ್ಬಳೇ ಓಡಾಡಬೇಕು. ಮತ್ತು ನಮ್ಮ ಕಡೆಯೂ ರಿಲೇಟಿವ್ಸ್ಗಳು ಬಂದಿರು, ಬಟ್ ಅವ್ರುಗಳು ಮಾರ್ನಿಂಗ್ ಆಗಿದ್ದರೆ ಡೇ ಅಂದರೆ ಇರ್ತಾರೆ, ನೈಟ್ ಟೈಮ್ ಆದರೆ ಎಲ್ಲರಿಗೂ ಗೊತ್ತು ಉಳ್ಕೊಳ್ಳೋಕ್ಕೂ ಸ್ವಲ್ಪ ಸ್ಪೇಸ್ ಅನ್ನೋದು ಇರಬೇಕಲ್ವ, ಅದಕ್ಕೋಸ್ಕರ ಯಾರೂ ಕೂಡ ಉಳ್ಕೊಳ್ಳಿಲ್ಲ. ಬಂದು ಊಟ ಮಾಡಿಕೊಂಡು ಹುಡ್ಗನ ಮನೆಯವ್ರು ಬಡಕ್ಕೆ ಬರೋಕ್ಕಿಂತ ಮುಂಚೆನೇ ಅವರೆಲ್ಲ ಹೊರಟ್ಬಿಟ್ಟಿದ್ರು. ಬಟ್ ನಾವು ಮಾತ್ರ ಅಲ್ಲೇ ಇದ್ವಿ. ಅದಾದಮೇಲೆ ನಾವು ಕೂಡ ಬಂದುಬಿಟ್ವಿ. ನೋಡಿ ಫೈನಲಿ ಕನ್ನಡಿಲಿ ಈ ಥರ ಒಬ್ರಿಗೊಬ್ರು ಮುಖನ ನೋಡ್ಕೋಬೇಕು. ಅವರು ಇವ್ರ ಮುಖನ, ಇವರು ಅವ್ರ ಮುಖನ ಆ ಥರ ಕಳಸದಲ್ಲಿ ಕನ್ನಡಿ ಇಟ್ಬಿಟ್ಟು ಆ ಕನ್ನಡಿಲಿ ಇಬ್ಬರು ನೋಡ್ಕೋಬೇಕು. ನೋಡಿಕೊಂಡು ಫೈನಲಿ ಆಮೇಲೆ ಮಂಜು ಅವರು ಒಳಗಡೆ ಬಂದರು. ಈಗ ಕಂಪ್ಲೀಟಾಗಿ ವೀಡಿಯೋ ಮಾಡೋ ಇವ ಇದ್ರದ್ದು ಕೂಡ ಕಂಪ್ಲೀಟಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕೆಂದರೆ ಯಾರಾದರೂ ಒಬ್ಬರು ವೀಡಿಯೋ ಮಾಡಿಕೊಟ್ರೆ ನಾವು ಮಾತಾಡಿಕೊಂಡು ಅದನ್ನು ಕ್ಯಾಪ್ಚರ್ ಮಾಡ್ಬೋದು. ಬಟ್ ನಾವೇ ವೀಡಿಯೋನು ಮಾಡ್ಕೋಬೇಕು ಮತ್ತು ಅವ್ರು ಏನೇ ಕೇಳಿದ್ರು ಆ ಕಡೆನೂ ಹೋಗಬೇಕು ಅಂದಾಗ ಮಾತ್ರ ಸ್ವಲ್ಪ ಕಷ್ಟ ಆಗುತ್ತೆ. ಅವ್ರ ಕಡೆನೂ ತುಂಬ ಬಂದಿದ್ದರು. ಅಂದರೆ ಅವ್ರದ್ದೇ ಓನ್ ಟೆಂಪೋ ಇರೋದ್ರಿಂದ, ಅಂದರೆ ಮಂಜು ಅವರ ಭಾವ ಅಂದರೆ ರಂಜಿತಾ ಇದ್ದಾರಲ್ಲ, ಇಲ್ಲಿ ಹೋಗ್ತಿದ್ದಾರಲ್ಲ, ಇವರ ಹಸ್ಬೆಂಡ್ ಹತ್ರ ಟೆಂಪೋ ಇರೋದು. ಸೊ ಹಾಗಾಗಿ ಅವ್ರ ಟೆಂಪೋದಲ್ಲೇ ಇಷ್ಟು ಜನನೂ ಬಂದಿದ್ದು. ಸೊ ಹಾಗಾಗಿ ಅವರು ನೈಟ್ ಬಂದು ಊಟ ಮಾಡಿಕೊಂಡು ಅವರು ಸ್ಟೇ ಆಗಲಿಲ್ಲ, ಅವರು ಕೂಡ ಹೊರಟಿದ್ರು. ಫೈನಲಿ ಎಲ್ಲ ಬರ್ತಾ ಇದ್ದಾರೆ ಒಳಗಡೆ ನೋಡಿ. ಇವರೇನೆ ಮನ್ ರಂಜಿತಕ್ಕ ಅವರ ಗಂಡ, ಇವರು ಮಾವ ಆಗಬೇಕು. ಮತ್ತು ಇವರೇ ಹುಡುಗನ ತಾಯಿ, ಪಿಂಕ್ ಕಲರ್ ಸ್ಯಾರಿ ಹಾಕಿರೋದು. ಪಕ್ಕದಲ್ಲಿರೋರು ದೊಡ್ಡತ್ತೆ. ನಮ್ಮಮ್ಮ ಹೋಗ್ಬೇಕಾದ್ರೆ ಅವರು ಸ್ವೀಟ್ ತಿನ್ನಿಸಿ ಮಡ್ಲಕ್ಕಿ ತುಂಬಿದ್ರಲ್ವ, ಇಲ್ಲೂ ಕೂಡ ಸೇಮ್ ಪದ್ಧತಿ. ಇವರೂ ಸ್ವೀಟ್ ತಿನ್ನಿಸಿ ಮಡ್ಲಕ್ಕಿ ಅಲ್ಲಿ ಅವ್ರ ಮನೆಯಿಂದ ತಂದಿದ್ದರು, ಅದನ್ನು ಅಮ್ಮನ ಮಡ್ಲಿಗೆ ಹಾಕಿ ಈಗ ಅವರು ಕೂಡ ಒಳಗಡೆ ಬರ್ತಾರೆ.
ಅವರನ್ನ
ನಮ್ದು ಟೂತ್ ಪೇಸ್ಟ್ ಅಲ್ಲಿ ಉಪ್ಪು.
ಅವನು ಶಾಸ್ತ್ರ ಮಾಡಿಸ್ಕೊತವನೆ. ನಾನು
ನಾನು ಅದನ್ನೇ ಇವ್ರಿಗೆ ಹೇಳ್ತೀನಿ, ಇವ್ರಿಗೆ
ನೀನ್ ನೋಡು ಅತ್ತಾಗ್ತೀರಿ ಕಡೆ.
ಅದು ಮಿಸ್ ಆಗಿ ಅವಳಿಗೆ ಹೋಗಿ ಗೆದ್ದ ಅವರು ಅವ್ರಿಗೆ ಬೇಕು.
ಸ್ವಲ್ಪ ಸ್ಮೈಲ್ ಇರಲಿ.
ಎಲ್ಲ ಮದುವೆಲೂ ಹಂಗೆ ಆಯ್ತಿರುತ್ತೆ.
ತೆಗಿಬೇಕು.
ಇಡೀ ಒಣನ ಅಲ್ಲಿ ಕೈ ಮುಚ್ಕೊಂಡಿರಲ್ಲ.
ಕಣ್ಣು ಮುಚ್ಬಿಡಕಲ್ಲ.
ಕಣ್ಬಿಡಿ ಕಣ್ಬಿಡಿ ಕಣ್ಬಿಡಿ.
ಇಬ್ರು ಸೇರ್ಕೊಂಡು
ಫೋಟೋ. ಹ್ಞೂ, ಒಂದೆಲೆ ತೋರಿಸಿ. ಆಯ್ತು ಆಯ್ತು, ಫೋಟೋ ತೆಗ್ದಾಯ್ತು. ನೀವು ಜಾಸ್ತಿ ಹ್ಞೂ ಅಂದ ತಕ್ಷಣ ಇದು ಮಾಡಿ. ಓಕೆ ಓಕೆ,
ನಾಲ್ಕು ಸಭಾ ತಗದ್ದು ಇವ್ರು ಮೂರನೇವ್ರು.
ನೀವೊಂದು ಮಾಡಿಬಿಡಿ ಅಕ್ಕ, ಅವ್ರದ್ದೊಂದು ಆದ್ಮೇಲೆ ಅಜ್ಜಿ ಒಬ್ಬರು, ನೀವು ನಮ್ಮ ಕಡೆಯಿಂದ ಇಬ್ಬರಾಗಲಿ.
ಕಿಟಕಿ ಕಿಟಕಿ ಬಂದಿದ್ದಾರೆ.
ಹ್ಮ್ ಹ್ಮ್.
ತಗೊಳ್ಳಿ.
ಇನ್ನೊಂದು ಇನ್ನೊಂದು ಮಾಡ್ಬೇಕು.
ಇನ್ನೊಬ್ರು ಯಾರು ಮಾಡ್ತಾರೆ? ಇನ್ನೊಬ್ರು ಇವರೇ ಯಾರು ಬಿಡು ಹಂಗ.
ಲಕ್ಷ್ಮೀ. ಐದಾ
ಎಂಟಾ?
ಅಲ್ಲೊಬ್ರು ಹೋದ್ರಲ್ಲ.
ಏನ್ ಕೊಡ್ತೀರ ನಮ್ ಕೈಲಿ ಕೊಡ್ತಾರೆ.
ಕ್ಯಾಮ್ರಾ ಫ್ಲಾಶ್ ಕಾಣಿಸ್ತಾ ಇಲ್ಲ. ಅವ್ರ ಫ್ಲಾಶ್ ಇಲ್ಲಿ ಕಾಣಿಸುತ್ತೆ, ಮೇರಟಿ ಕಾಣಿಸಲ್ಲ.
ಹೇಳ್ಬೇಕು ಮುಂಜಾನೆ ನಿಮ್ ಜಾಗಕ್ಕೆ ಹೋಗಿ ಅಂತ ಹೇಳು. ಜೋರಾಗಿ ಹೇಳ್ಬೇಕು ಅದನ್ನ. ನೋಡು ನಗದ. ಕೇಳ್ತಿಲ್ಲ ಕೇಳ್ತಿಲ್ಲ ಅನ್ನೋ. ಜೋರಾಗಿ ಹೇಳ್ತಾನೆ.
ಜೋರಾಗಿ ಹೇಳು, ಮಂಜು ಅವರೇ, ಜಾಗ ಬಿಡಿ ಅನ್ನು ಅನ್ನೆ ರೀ, ಜಾಗ ಬಿಡಿ ಅನ್ನು, ಹೆಸರು ಬೇಡ ಅನ್ನು ರೀ, ಜಾಗ ಬಿಡಿ ಅನ್ನು.
ಬಾ ಮಂಜ.
ಬನ್ನಿ ಮಂಜು ಅವರೇ, ಎಷ್ಟು ಇದು ಮಾಡಿಸ್ತೀರಾ? ಓ.
ಕೊಡಿಯಮ್ಮ. ಇರಿ ಇರಿ, ಕೊಟ್ಟೆ ಕೊಟ್ಟೆ.
ಏನಣ್ಣ ಹೇಳಿ, ನಮಗೂ ನಗ್ತೀವಿ.
ಅಲ್ಲಿ ಏಳ್ಬಾರ್ದು.
ಇನ್ನೊಬ್ರು ಮಧ್ಯೆ ಮಧ್ಯೆ ಸೇರ್ಕೊಂಡ್ರೆ ಅಲ್ಲಿ ಹೋಗೋ ದಾರಿ ಇಲ್ಲ ಅಲ್ಲಿ.
ಏ ಚಿಕನ್ ಮಾತ್ರ ಕೊಡಪ್ಪ.
ಟವಲ್ ಹಾಕೊಂಡ್ರೆ.
ಇವ್ರಿಗೆ ಕೊಡವ, ಇವ್ರಿಗೆ ಬಾಳೆಹಣ್ಣು ಕೊಡ.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದು
ನಿಮ್ಮೆಲ್ಲರ ಸಪೋರ್ಟು ನನಗೆ ತುಂಬಾ ಮುಖ್ಯ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೇ ತುಂಬ ಇವಾಗ ಇವಾಗ ಕಮೆಂಟ್ಸ್ ಆಗಲಿ ಸಬ್ಸ್ಕ್ರೈಬರ್ ಆಗಿ ತುಂಬ ಆಗ್ತಾಯಿದ್ದಾರೆ, ತುಂಬಾ ಖುಷಿ ಆಗ್ತಾಯಿದೆ. ಇದಕ್ಕೆಲ್ಲ ಕಾರಣ ನೀವೇ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching. Bye.